ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಸ್ಯಾಂಡಲ್ವುಡ್ನ ತ್ಯಾಗರಾಜ್ ಅಂತ ಬಿರುದು ಪಡೆದ ನಟ ಅಂದ್ರೆ ಅದು one and only Ramesh Aravind. ಇವರ ಸಿನಿಮಾಗಳಲ್ಲಿ ಲವ್ ಸಕ್ಸಸ್ ಕಂಡಿದ್ದು ತೀರಾ ಕಮ್ಮಿನೇ ಬಿಡಿ. ಪ್ರೀತಿ ಮಾಡಿದ ಎಲ್ಲಾ ಹುಡುಗಿರು ಕೈ ಕೊಟ್ಟಿದ್ದೇ ಜಾಸ್ತಿ. ವಯಸ್ಸು ಅರವತ್ತು ದಾಟಿದ್ರು ಇವತ್ತಿಗೂ ಚಿರ ಯುವಕ. ಹರೆಯದ ಹುಡುಗರು ಕೂಡ ನಾಚ್ಕೋಬೇಕು, ಆ ರೀತಿ ಫಿಟ್ನೆಸ್ ಮೇಂಟೈನ್ ಮಾಡ್ತಿದ್ದಾರೆ. ತೊಂಬತ್ತರ ದಶಕದಲ್ಲಿ ಜೋಶ್ ಹೇಗಿತ್ತೋ ಇವತ್ತಿಗೂ ಅದೇ ಜೋಶ್ನಲ್ಲಿ ಅದೇ ಹುರುಪಿನಲ್ಲಿ ಸಿನಿಮಾ ಮಾಡ್ತಾ ಇದ್ದಾರೆ. ಹೀಗಾಗಿ ಇವರನ್ನ ಕನ್ನಡದ ಸಿನಿಮಾ ರಂಗದ ಪಾಲಿನ ಎವರ್ಗ್ರೀನ್ ನಟ ಅಂತ ಕರೆಯೋದು. ಆತ್ಮೀಯರೇ, Ramesh arrvind ಕೇವಲ ನಟ ಮಾತ್ರ ಅಲ್ಲ, ನಿರ್ದೇಶಕರಾಗಿ, ನಿರ್ಮಾಪಕರಾಗಿ, ಮೋಟಿವೇಶನಲ್ ಸ್ಪೀಕರ್ ಆಗಿ ಗುರುತಿಸಿಕೊಂಡಿದ್ದಾರೆ. ಒಂದು ಕಾಲದಲ್ಲಿ ನಟ Ramesh arrvind ನಟಿಸಿದ್ದ ಒಂಬತ್ತು ಸಿನಿಮಾಗಳು ಬ್ಯಾಕ್ ಟು ಬ್ಯಾಕ್ ಹಿಟ್ ಆಗಿದ್ವು. ಅದೇ ಟೈಮ್ನಲ್ಲೇ ರಮೇಶ್ಗೆ ತ್ಯಾಗರಾಜ್ ಅನ್ನೋ ಬಿರುದು ಬಂದಿದ್ದು. ಸ್ಯಾಂಡಲ್ವುಡ್ನ ಈ ಮಿಸ್ಟರ್ ಪರ್ಫೆಕ್ಟ್ ಕೇವಲ ವೃತ್ತಿ ಬದುಕಿನಲ್ಲಷ್ಟೇ ಅಲ್ಲ, ವೈಯಕ್ತಿಕ ಜೀವನದಲ್ಲೂ ಅಷ್ಟೇ ಪರ್ಫೆಕ್ಟ್. ಹೀಗಾಗಿ ಇವರ ಖಾಸಗಿ ಬದುಕಿನ ಬಗ್ಗೆ ಒಂದಿಷ್ಟು ಮಾಹಿತಿ ನೀಡ್ತಾ ಹೋಗ್ತೀವಿ. ಮಗಳು ಪತ್ನಿ ಬಗ್ಗೆ ಬಹುತೇಕರಿಗೆ ಗೊತ್ತಿದೆ. ಹಿಂದಿನ ವಿಡಿಯೋದಲ್ಲಿ Ramesh arrvind ಅವರ ಮಗಳ ಬಗ್ಗೆ ಒಂದಿಷ್ಟು ಮಾಹಿತಿ ನೀಡೋ ಕೆಲಸ ಮಾಡಿದ್ವಿ. ಈಗ Ramesh arrvind ಅವರ ಮಗನ ಬಗ್ಗೆ ಹೇಳ್ತಾ ಹೋಗ್ತೀವಿ. ಅದರಲ್ಲೂ ರಮೇಶ್ ಪತ್ನಿ ಏನ್ ಮಾಡ್ತಾರೆ, ಗಂಡ ಹೆಂಡತಿಯ ಅನುಬಂಧ ಹೇಗಿದೆ ಅನ್ನೋದನ್ನ ತಿಳಿಸ್ಕೊಡ್ತೀವಿ ಬನ್ನಿ. ಆತ್ಮೀಯರೇ, Ramesh arrvind ಹಾಗೂ ಅವರ ಪತ್ನಿ ಬಗ್ಗೆ ಹೇಳೋದಿಕ್ಕೂ ಮೊದಲು ಅವರಿಬ್ಬರ ಮಕ್ಕಳ ಬಗ್ಗೆ ಚಿಕ್ಕದಾಗಿ ಹೇಳಿ ಮುಗಿಸ್ತೀವಿ. ನಟ ರಮೇಶ್ ದಂಪತಿಗೆ ಇಬ್ರು ಮಕ್ಕಳು, ಒಂದು ಗಂಡು ಮತ್ತೊಂದು ಹೆಣ್ಣು. ಮಗಳ ಹೆಸರು ನಿಹಾರಿಕಾ, ಮಗ ಅರ್ಜುನ್ ಅರವಿಂದ್. ನಾಲ್ಕು ಜನರ ಚಿಕ್ಕ ಕುಟುಂಬ ಇವರದ್ದು. ನಾಲ್ಕು ಜನರಿದ್ದವರು ಈಗ ಐವರಾಗಿದ್ದಾರೆ. ಮಗಳದ್ದು ಲವ್ ಮ್ಯಾರೇಜ್ ಆದ್ರು ಅಳಿಯನನ್ನ ಅದೆಷ್ಟು ಹೊಗಳ್ತಾರೆ ಅಂದ್ರೆ ನಾವೇ ಹುಡುಕಿದ್ರು ಇಂಥ ಅಳಿಯ ಸಿಗ್ತಾ ಇರ್ಲಿಲ್ಲ ಅಂತ ಸ್ವತಃ ರಮೇಶ್ ಅವರೇ ಹೇಳಿದ್ದಿದೆ. ಅಲ್ಲಿಗೆ ಮಗಳ ಬದುಕು ಬಂಗಾರ ಆಯ್ತು ಅನ್ನೋದು ಕಂಪ್ಲೀಟ್ ಆಯ್ತು. ಆತ್ಮಿಕಿರೆ, ನಟ ರಮೇಶ್ ಮಗಳು ಎಂಟತ್ತು ವರ್ಷದವಳಿದ್ದಾಗ ಅಪ್ಪನಂತೆ ಸಿನಿಮಾ ರಂಗಕ್ಕೆ ಬರಬೇಕು, ನಟಿ ಆಗ್ಬೇಕು ಅನ್ನೋ ಕನಸಿಟ್ಕೊಂಡಿದ್ರಂತೆ. ಇದನ್ನ ಅಪ್ಪನ ಎದುರಲ್ಲೇ ಹಲವು ಬಾರಿ ಹೇಳಿದ್ದಿದೆ, ಅಪ್ಪ ನಾನು ನಟಿ ಆಗ್ತೀನಿ ಅಂತ. ಹೀಗಾಗಿ ರಮೇಶ್ ಕೂಡ ಮಗಳು ಮುಂದೆ ನಟಿ ಆಗ್ತಾಳೆ ಅಂತ ಅಂದ್ಕೊಂಡಿದ್ರು. ಆದ್ರೆ ಆಮೇಲಾಮೇಲೆ ಓದಿನ ಕಡೆ ಗಮನ ಕೊಟ್ಟ ನಿಹಾರಿಕಾ ತಮ್ಮ ವೃತ್ತಿ ಬದುಕಿನ ದಾರಿಯನ್ನೇ ಬದಲಿಸಿಕೊಂಡ್ರಂತೆ. ಸಿನಿಮಾ ರಂಗಕ್ಕೂ ನನಗೂ ನಂಟೇ ಇಲ್ಲ ಅನ್ನುವಂತೆ ಕಾರ್ಪೊರೇಟ್ ಕಂಪನಿಯಲ್ಲಿ ಬದುಕು ಕಟ್ಕೊಂಡ್ರು. ವಿದೇಶಿ ಕಂಪನಿಯಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಿದ್ದಾರೆ. ಇವರ ಗಂಡ ಕೂಡ ಸಾಫ್ಟ್ವೇರ್ ಇಂಜಿನಿಯರ್. ಇಬ್ರು ಒಂದೇ ಕಂಪನಿಯಲ್ಲಿ ಕೆಲಸ ಮಾಡುವಾಗ ಪರಿಚಯವಾಗಿ ಬಳಿಕ ಪ್ರೀತಿಯಾಗಿ ಈಗ ಗಂಡ ಹೆಂಡತಿ ಆಗಿದ್ದಾರೆ. ಆತ್ಮೀಯರೇ, ಇನ್ನು Ramesh arrvind ಮಗನ ಬಗ್ಗೆ ಹೇಳೋದಾದ್ರೆ ರಮೇಶ್ ಮಗ ಅರ್ಜುನ್ ಕೂಡ ಕಾರ್ಪೊರೇಟ್ ವಲಯದಲ್ಲೇ ಬದುಕು ಕಟ್ಕೊಳ್ತಿದ್ದಾರೆ. ಅರ್ಜುನ್ಗೂ ಕೂಡ ಅಪ್ಪನಂತೆ ಹೀರೋ ಆಗಬೇಕು, ನಾನು ನಟ ಆಗಬೇಕು ಅನ್ನೋ ಯಾವುದೇ ಕನಸಿಲ್ಲ. ಅಪ್ಪನ ಪ್ರಪಂಚವೇ ಬೇರೆ, ನನ್ನ ಪ್ರಪಂಚವೇ ಬೇರೆ ಅಂತ ಬದುಕ್ತಾ ಇರೋ ಮಗ ಇವರು.
ಅರ್ಜುನ್ ಕೂಡ ಒಂದೊಳ್ಳೆ ವಿದ್ಯಾಭ್ಯಾಸ ಮುಗಿಸಿದ್ದು ದೊಡ್ಡ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದಾರೆ. ಒಂದು ವೇಳೆ ಅರ್ಜುನ್ ಏನಾದ್ರೂ ಹೀರೋ ಆಗ್ಲೇಬೇಕು ಅಂತ ಮನ್ಸ್ ಮಾಡಿದ್ರೆ ನಟನಾಗೋದು ದೊಡ್ಡ ವಿಷಯ ಆಗ್ತಿರ್ಲಿಲ್ಲ. ಹತ್ತಾರು ನಿರ್ಮಾಪಕರು ಅವಕಾಶ ಕೊಡೋದಕ್ಕೆ ಮುಂದೆ ಬರ್ತಾ ಇದ್ರು. ಅಪ್ಪನೇ ಆಕ್ಷನ್ ಕಟ್ ಹೇಳಿದ್ರು ಅನುಮಾನ ಇರಲಿಲ್ಲ. ಆದ್ರೆ ಅರ್ಜುನ್ಗೆ ಸಿನಿಮಾ ರಂಗದ ಮೇಲೆ ಯಾವುದೇ ಆಸಕ್ತಿ ಇಲ್ಲ. ಹೀಗಾಗಿ ರಮೇಶ್ ಅವರ ಇಬ್ರು ಮಕ್ಕಳು ಕೂಡ ಅಪ್ಪನ ಸಿನಿಮಾ ರಂಗದಿಂದ ತುಂಬಾನೇ ದೂರ ಉಳಿದಿದ್ದಾರೆ. For the first time Ramesh ಮಗಳು ನಿಹಾರಿಕಾ ಜೀ ಕನ್ನಡದ ಸರಿಗಮಪ ವೇದಿಕೆಗೆ ಬಂದಿದ್ದು, ಕ್ಯಾಮ್ರಾ ಮುಂದೆ ಕಾಣಿಸ್ಕೊಂಡಿದ್ದು ಕೂಡ ಅದೇ ಮೊದಲು. ಇನ್ನು ರಮೇಶ್ ಮಗ ಅಂತೂ ಎಲ್ಲೂ ಕಾಣಿಸಲ್ಲ ಬಿಡಿ, ಸೋಷಿಯಲ್ ಮೀಡಿಯಾದಲ್ಲೂ ಅಷ್ಟೊಂದು ಆಕ್ಟಿವ್ ಇಲ್ಲ. ಆತ್ಮೀಯರೇ, ಇನ್ನು ರಮೇಶ್ ಅವರ ಪತ್ನಿ ಬಗ್ಗೆ ಹೇಳೋದಾದ್ರೆ ಪ್ರತಿ ಗಂಡಿನ ಯಶಸ್ಸಿನ ಹಿಂದೆ ಒಂದು ಹೆಣ್ಣು ಇದ್ದೇ ಇರ್ತಾರೆ ಅಂತಾರೆ. ಈ ಮಾತು ನೂರಕ್ ನೂರು ಸತ್ಯ. ನಟ Ramesh arrvind ವಿಷಯದಲ್ಲೂ ಇದು ಪ್ರೂವ್ ಆಗಿದೆ. ಯಾಕಂದ್ರೆ ನಟ ರಮೇಶ್ ಅವರ ಸಾಧನೆಯ ಹಿಂದೆ ಬೆನ್ನೆಲುಬಾಗಿ ನಿಂತವರು ಅವರ ಪತ್ನಿ ಅರ್ಚನಾ. ನಟ ರಮೇಶ್ ಅವರಿಗೆ ಅವರ ಪತ್ನಿ ಅರ್ಚನಾ ಸ್ಟಾರ್ ಆದ್ಮೇಲೆ ಸಿಕ್ಕವರಲ್ಲ, ಕಾಲೇಜು ದಿನಗಳಲ್ಲಿ ಸುತ್ತಾಡ್ತಾ ಇದ್ದ ಕಾಲದಲ್ಲೇ ಪರಿಚಯವಾದವರು. ಆಗ Ramesh arrvind ಅಂದ್ರೆ ಜಸ್ಟ್ ಒಬ್ಬ ಮಾಮೂಲಿ ಮನುಷ್ಯ ಅಷ್ಟೇ ಅಂತ ಟೈಮ್ನಲ್ಲೇ ಇವರಿಬ್ಬರ ಮಧ್ಯೆ ಪ್ರೇಮಾಂಕುರವಾಗಿತ್ತು. ಅದರಲ್ಲೂ ರಮೇಶ್ ಮತ್ತು ಅರ್ಚನಾ ಅವರ ಲವ್ ಸ್ಟೋರಿಯೇ ಒಂಥರ ಡಿಫ್ರೆಂಟ್. ಕಾಲೇಜಲ್ಲಿ ಶುರುವಾದ ಪ್ರೀತಿ ಮದುವೆ ಅನ್ನೋ ಬಂಧದಲ್ಲಿ ಒಂದಾಗಿ ಮೂವತ್ತು ವರ್ಷ ಕಳೆದಿದೆ. ಗಂಡ ಹೆಂಡತಿ ಇಬ್ರು ಮುದ್ದಾದ ಮಕ್ಕಳು, ಆದರ್ಶ ದಂಪತಿಗಳು ಅಂದ್ರೆ ಹೇಗಿರಬೇಕು ಅನ್ನೋದನ್ನ ಇವರು ತೋರಿಸ್ಕೊಡ್ತಿದ್ದಾರೆ. ರಮೇಶ್ ಇವತ್ತಿನವರೆಗೂ ತಮಗೊಬ್ಬ ಮ್ಯಾನೇಜರ್ ಇಟ್ಕೊಂಡಿಲ್ಲ. ಈಗೀಗೆಲ್ಲ ಎರಡ್ ಮೂರು ಸಿನಿಮಾ ಮಾಡಿದ ನಟ ನಟಿಯರೇ ಮ್ಯಾನೇಜರ್ನ ಇಟ್ಕೊಳ್ತಾರೆ. ತಮ್ಮ ಸಿನಿಮಾ ಒಪ್ಪಂದ, ಮಾತುಕತೆ, ಶೆಡ್ಯೂಲ್, ಸಂಭಾವನೆ ಇದೆಲ್ಲವನ್ನ ಮ್ಯಾನೇಜರ್ ಅವರೇ ನೋಡ್ಕೊಳ್ತಾರೆ. ಆದ್ರೆ ರಮೇಶ್ ಸಿನಿಮಾ ರಂಗಕ್ಕೆ ಬಂದು ಇಷ್ಟು ವರ್ಷ ಆದ್ರೂ ಮ್ಯಾನೇಜರ್ ಇಟ್ಕೊಂಡಿಲ್ಲ. ಯಾಕಂದ್ರೆ ಮ್ಯಾನೇಜರ್ ಸ್ಥಾನದಲ್ಲಿ ನಿಂತು ರಮೇಶ್ ಪತ್ನಿ ಅರ್ಚನಾರೇ ಇದನ್ನೆಲ್ಲ ನೋಡ್ಕೊಳ್ತಾರಂತೆ. ಗಂಡನ ಪ್ರತಿ ಹೆಜ್ಜೆಯಲ್ಲೂ ಅರ್ಚನಾ ನಿಂತಿದ್ದಾರೆ. ಆತ್ಮೀಯರೇ, ರಮೇಶ್ ಕುಟುಂಬದ ಬಗ್ಗೆ ನಿಮಗೇನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.